ಕೋಣೆಯ ಒಳಗೆ ಕಾಲಿಡುತ್ತಿದ್ದಂತೆ ಹಳೆಯ ನೆನಪುಗಳೆಲ್ಲವೂ ಕಣ್ಣ ಮುಂದೆ ಬಂದು ಕುಳಿತವು. ನವನೀತ್ ಬಳಸುತ್ತಿದ್ದ ವಸ್ತುಗಳು ಈಗಲೂ ಅದೇ ಕೋಣೆಯಲ್ಲಿ ಜೀವಂತವಾಗಿದ್ದವು. ಅವಳು ಕೋಣೆಯೊಳಗೆ ಅಡಿ ಇಡುತ್ತಿದ್ದ ಹಾಗೆ ಅವಳ ಕಣ್ಣುಗಳು ಹೋಗಿದ್ದು ಅಲ್ಲಿದ್ದ ವಸ್ತುಗಳ ಮೇಲೆ. ಅವನು ಬಳಸುತ್ತಿದ್ದ ಹೆಲ್ಮೆಟ್ ಒಂದು ಟೇಬಲ್ ಮೇಲೆ ಇದ್ದರೆ ಅವನು ಬಳಸುತ್ತಿದ್ದ ವಾಚ್, ಬಾಚಣಿಗೆ ಎಲ್ಲವೂ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇದ್ದವು. ಎಲ್ಲವನ್ನು ನೋಡಿದವಳಿಗೆ ಮನದಲ್ಲಿ ಸಂಕಟ ಆವರಿಸಿತು. ಅದಾಗಲೇ ಅವಳ ಮನಸ್ಸು ಹಿಂದಿನ ನೆನಪಿಗೆ ಜಾರಿತು. ಅವಳ ಪ್ರಸ್ತದ ಬೆಳಿಗ್ಗೆ ಸಾಕ್ಷಿಗೆ ಎಚ್ಚರಾಗುವ ವೇಳೆ ನವನೀತ್ ಎದ್ದು ಹೊರಗೆ ಹೋಗಿದ್ದನು. ಅವಳು ಎದ್ದಾಗ ಹಾಸಿಗೆ ಖಾಲಿ ಇರುವುದನ್ನು ನೋಡಿದವಳು ಬಚ್ಚಲ ಮನೆ ಇರಬಹುದು ಎಂದುಕೊಳ್ಳುತ್ತಲೇ ತಾನು ಮಲಗಿದ್ದ ಹಾಸಿಗೆ ತೆಗೆದು ಅದರ ಸ್ವಸ್ಥಾನಕ್ಕೆ ಇರಿಸಿದಳು. ಬಚ್ಚಲ ಮನೆಯಲ್ಲಿ ನೀರಿನ ಶಬ್ದ ಬಾರದೇ ಇದ್ದಾಗ ಅನುಮಾನದಲ್ಲಿಯೇ ಬಾಗಿಲನ್ನು ಹಿಂದಕ್ಕೆ ದೂಡಿದರೆ ಅಲ್ಲಿ ನವನೀತ್ ಇರಲಿಲ್ಲ. ಅವನು ಇವಳಿಗಿಂತ ಮೊದಲೇ ಅಲ್ಲಿಂದ ಹೊರಟು ಹೋಗಿದ್ದನು. ಅವನು ಇಲ್ಲದಿರುವುದನ್ನು ನೋಡಿ ಅವನು ಮಲಗಿದ್ದ ಹಾಸಿಗೆ ಮೇಲೆ ಇದ್ದ ಹೂಗಳೆಲ್ಲವನ್ನು ನೆಲಕ್ಕೆ ಹಾಕಿ ಹಾಸಿಗೆ ಸರಿ ಮಾಡಿ ಇಡೀ ಕೋಣೆಯನ್ನು ಸ್ವಚ್ಛ ಮಾಡಿ ಸ್ನಾನ ಮಾಡಿ ಹೊರಗೆ ಬಂದಿದ್ದಳು. ಮದುವೆಗೆಂದು ಬಂದಿದ್ದ ಸಂಬಂಧಿಕರೆಲ್ಲ ಹೋಗಿಯಾಗಿತ್ತು. ಈಗ ಅಲ್ಲಿದ್ದಿದ್ದು ಲಲಿತಾ, ರಾಮಚಂದ್ರ, ನವ್ಯ, ಅವಳ ಮಗು, ಇಷ್ಟೇ ಜನ. ನವನೀತ್ ಆಗಲೇ ಎದ್ದು ತನ್ನ ಅಂಗಡಿ ತೆರೆಯಲು ಹೋಗಿದ್ದನು. ಮದುವೆಯಾದ ಮೊದಲ ದಿನ ಅಲ್ಲಿ ಅವಳಿಗೆ ಯಾರೂ ಹೆಚ್ಚು ಆತ್ಮೀಯರಿಲ್ಲ. ಮದುವೆಯಾದ ಹುಡುಗನೇ ಅವಳನ್ನು ಮಾತನಾಡಿಸದೆ ಅವಳ ಇಷ್ಟ ಕಷ್ಟ ಕೇಳಿಲ್ಲ, ಇನ್ನು ಬೇರೆಯವರು ಕೇಳ್ತಾರಾ? ಒಳಗೆ ಒಬ್ಬಳು ಎಷ್ಟು ಸಮಯ ಎಂದು ಕೋಣೆಯಲ್ಲಿ ಕೂರಲು ಸಾಧ್ಯ? ಅಂಜಿಕೆಯಲ್ಲಿಯೇ ಹೊರಬಂದು ಅಡಿಗೆ ಮನೆ ಸೇರಿದಳು. ಅದಾಗಲೇ ಅಡಿಗೆ ಮನೆಯಲ್ಲಿ ಅಂಜಿಕೆಯಲ್ಲಿ ಬಂದ ಸೊಸೆಯನ್ನು ನೋಡಿದ ಲಲಿತಾ, ಸಾಕ್ಷಿ ಇಷ್ಟು ಬೇಗ ರೆಡಿಯಾಗಿ ಬಂದಿದ್ದೀಯಾ, ಕಾಫಿ ಮಾಡಿಕೊಡಲ ಎಂದು ಆತ್ಮೀಯತೆಯಿಂದಲೇ ಕೇಳಿದರು. ಕಾಫಿ ಬೇಕು ಎಂದು ತಲೆ ಆಡಿಸಿದಳು. ಆದರೆ ಮಾತನಾಡಲಿಲ್ಲ. ಅಲ್ಲಿಯೇ ಇದ್ದ ನವ್ಯ ಸಾಕ್ಷಿಯನ್ನು ನೋಡಿ ಮುಖ ತಿರುಗಿಸುತ್ತಾ, ಅಮ್ಮ, ನನ್ನ ತಮ್ಮ ಮದುವೆಯಾದರೂ ಅವನ ಜವಾಬ್ದಾರಿಯನ್ನು ಮರೆಯದೆ ಬೆಳಿಗ್ಗೆ ಅಂಗಡಿಗೆ ಹೋಗಿದ್ದಾನೆ ನೋಡು, ಅಂಥವನನ್ನು ಕೈ ಹಿಡಿಯಲು ಪುಣ್ಯ ಮಾಡಿರಬೇಕು ಎಂದಳು. ಅದು ಸಾಕ್ಷಿಯ ಮೇಲಿನ ಅಸೂಯೆಯಿಂದ ಮಾಡಿದ ವ್ಯಂಗ್ಯವೂ ಆಗಿರಬಹುದು. ಮನೆ ಜವಾಬ್ದಾರಿಯನ್ನು ನಿಭಾಯಿಸುವ ತಮ್ಮನನ್ನು ಹೊಗಳುತ್ತಿದ್ದಳು. ಆದರೆ ಅವನೊಬ್ಬ ಗಂಡನಾಗಿ ಅವನ ಜವಾಬ್ದಾರಿಯನ್ನು ಅವನು ನಿಭಾಯಿಸಿದ್ದಾನ? ಎಲ್ಲರನ್ನೂ ಬಿಟ್ಟು ತನ್ನನ್ನೇ ನಂಬಿ ಬಂದ ಹೆಣ್ಣಿಗೆ ಅವನು ನೀಡಿದ ಸ್ಥಾನ ಏನು? ಮನೆಯ ಜವಾಬ್ದಾರಿ ಸಮರ್ಪಕವಾಗಿ ನಿಭಾಯಿಸುವವನಿಗೆ ಗಂಡನೆಂಬ ಜವಾಬ್ದಾರಿ ಅವನಿಗೇಕೆ ನೆನಪಾಗಲಿಲ್ಲ? ನವ್ಯಳ ಮಾತು ಕೇಳಿದ ಸಾಕ್ಷಿ, ನಾನು ಲೇಟಾಗಿ ಎದ್ದಿದ್ದಕ್ಕೆ ಹೀಗೆ ಹೇಳ್ತಿದ್ದಾರೆ ಎಂದು ಯೋಚಿಸಿದವಳಿಗೆ ಉತ್ತರ ದೊರೆಯಲಿಲ್ಲ. ಸಾಕ್ಷಿ ಸುಮ್ಮನೆ ನಿಂತಿರುವುದನ್ನು ನೋಡಿದ ನವ್ಯ, ಯಾಕೆ ಸಾಕ್ಷಿ ಇಷ್ಟು ಸೈಲೆಂಟ್ ಆಗಿ ಇದೀಯಾ? ಈ ಮನೆಯಲ್ಲಿ ಹೆಚ್ಚಿಗೆ ಯಾರೂ ಇಲ್ಲ, ಅಮ್ಮ, ಅಪ್ಪ, ನೀನು, ನಿನ್ನ ಗಂಡ, ನಾಲ್ಕು ಜನ ಇರುವುದು. ನಾನು ನಾಳೆ ನಾಡಿದ್ರಲ್ಲಿ ಹೋಗ್ತೀನಿ, ನೀನು ಎಲ್ಲರ ಜೊತೆ ನಗು ನಗುತ್ತಾ ಖುಷಿಯಾಗಿ ಇರು. ನೀನು ಹೀಗೆ ಮೌನವಾಗಿದ್ರೆ ಹೇಗೆ? ಇಂಥ ಮನೆ, ಗಂಡ, ಅತ್ತೆ, ಮಾವನನ್ನು ಪಡೆಯಲು ಅದೃಷ್ಟ ಮಾಡಿದ್ದಿ. ಹಾಗಿದ್ದಾಗ ಯಾಕಿಂಗೆ ಸೈಲೆಂಟ್ ಆಗಿದ್ದೀಯಾ? ಖುಷಿ ಖುಷಿಯಾಗಿ ಇರು ಎಂದಳು.
ಮದುವೆಯಾಗಿ ನಿನ್ನೆ ಮನೆಗೆ ಬಂದಿದ್ದಾಳೆ, ಹೊಂದಿಕೊಳ್ಳಲು ಸ್ವಲ್ಪ ಸಮಯ ಬೇಕು ಎನ್ನುವ ಪರಿಜ್ಞಾನ ಇಲ್ಲದೆ ಮಾತನಾಡುತ್ತಿದ್ದಳು. ಅವಳೇ ಹೊಂದಿಕೊಳ್ಳುತ್ತಾಳೆ ಬಿಡು ನವ್ಯ ಎಂದ ಲಲಿತಾ ಸೊಸೆಗೆ ಗಟ್ಟಿ ಹಾಲಿನಿಂದ ಬಿಸಿ ಬಿಸಿ ಕಾಫಿ ಮಾಡಿ ಅವಳ ಮುಂದೆ ಹಿಡಿದವರು, ತಗೋ ಸಾಕ್ಷಿ ಕುಡಿ, ಇನ್ನೇನು ತಿಂಡಿ ಆಗುತ್ತೆ ತಿನ್ನುವಂತೆ ಎಂದು ಹೇಳಿ ತಿಂಡಿ ಮಾಡುವುದನ್ನು ಮುಂದುವರೆಸಿದರು. ರೀ, ತಿಂಡಿ ಮಾಡಿ ನೀವು ಅಂಗಡಿಗೆ ಹೋಗಿ ಅವನನ್ನು ಕಳುಹಿಸಿ, ಇವತ್ತು ಅಂಗಡಿಗೆ ಹೋಗ್ಬೇಡ ಅಂದ್ರೂ ಹೋಗಿದ್ದಾನೆ ಎಂದು ಗಂಡನಿಗೆ ಹೇಳಿದರು ಲಲಿತಾ. ನನ್ನ ಮಗ ನಾನು ಮುದುಕ ಅಂತ ಹೋಗಿದ್ದಾನೆ, ತಿಂಡಿ ತಿಂದು ಹೋಗಿ ಕಳಿಸುತ್ತೇನೆ, ತಿಂಡಿ ಕೊಡು ಎಂದು ನಗುತ್ತಾ ಹೇಳಿದರು ರಾಮಚಂದ್ರರು. ನಿಮಗೆ ವಯಸ್ಸಾಗದೆ ಇನ್ನು ಹುಡುಗ ಎಂದುಕೊಂಡಿದ್ದೀರಾ? ನೀವು ಮುದುಕರಾಗಿ ತುಂಬಾ ವರ್ಷವೇ ಆಗಿದೆ, ತಿಂಡಿ ಕೊಡ್ತೀನಿ ತಿಂದು ಹೋಗಿ ಎಂದು ತಾವು ಕೂಡ ನಗುತ್ತಾ ಹೇಳಿ ಅಡಿಗೆ ಮನೆಗೆ ಬಂದಿದ್ದರು. ಇಬ್ಬರ ಖುಷಿಯ ಮಾತು ಕೇಳಿದ ಸಾಕ್ಷಿಯೂ ಕೂಡ ಒಳಗೊಳಗೆ ನಕ್ಕಿದ್ದಳು. ಅವಳ ಅಪ್ಪ ಅಮ್ಮನ ಮಾತು ಕೇಳದೆ ಬೆಳೆದವಳಿಗೆ ಈ ರೀತಿಯ ಮಾತುಗಳೆಲ್ಲ ಹೊಸತೆನಿಸಿತು. ಅದೇ ನಗುವಿನಲ್ಲಿ ಗಂಡನಿಗೆ ತಿಂಡಿ ಹಾಕಿಕೊಟ್ಟವಳು, ಸಾಕ್ಷಿ ನಿನಗೂ ತಿಂಡಿ ಹಾಕಿಕೊಡಲ ಎಂದು ಕೇಳುತ್ತಿದ್ದ ಹಾಗೆ, ಅಮ್ಮ ಒಬ್ಬಳೆ ಹೇಗೆ ತಿನ್ನುತ್ತಾಳೆ, ನವ ಬಂದ ಮೇಲೆ ಅವನಿಗೆ ಬಡಿಸಿ ಆಮೇಲೆ ತಿನ್ನುತ್ತಾಳೆ, ನೀನು ತಿನ್ನು ಎಂದು ಸಾಕ್ಷಿ ಮಾತನಾಡುವ ಮೊದಲೇ ನವ್ಯ ಹೇಳಿ ತಟ್ಟೆಗೆ ತಿಂಡಿ ಬಡಿಸಿಕೊಂಡು ಹೊರಗೆ ಹೋಗಿದ್ದಳು. ನಾನು ಆಮೇಲೆ ತಿಂತೀನಿ, ನೀವು ತಿನ್ನಿ ಅತ್ತೆ ಎಂದು ಹೇಳಿ ಮತ್ತೆ ತನ್ನ ಕೋಣೆಗೆ ಹೋಗಿದ್ದಳು. ರಾಮಚಂದ್ರರು ತಿಂಡಿ ತಿಂದು ಮಗನನ್ನು ಕಳುಹಿಸಲು ಅಂಗಡಿಗೆ ಹೋದರು. ತನ್ನ ತಂದೆ ಅಂಗಡಿಗೆ ಬರುತ್ತಿದ್ದ ಹಾಗೆ ನವನೀತ್ ಮನೆಗೆ ಹೊರಟು ಬಂದಿದ್ದನು. ಮನೆಗೆ ಬರಲು ಇಷ್ಟ ಇಲ್ಲ ಎಂದರೂ ಅನ್ಯ ಮನಸ್ಕನಾಗಿಯೇ ಮನೆಗೆ ಹೊರಟು ಬಂದಿದ್ದನು. ಸಾಕ್ಷಿ, ನವ ಬಂದ, ಇಬ್ಬರು ತಿಂಡಿ ಮಾಡಿ ಎಂದು ಹೇಳಿ ಲಲಿತಾ ಅಲ್ಲ ಅಲ್ಲಿಂದ ಹೊರಟು ಹೋಗಿದ್ದರು. ಸಾಕ್ಷಿ ಅವನಿಗೆ ತಿಂಡಿ ಬಡಿಸಿ ತೆಗೆದುಕೊಂಡು ಹೋಗಿ ಕೊಟ್ಟಿದ್ದಳು. ಅವನು ತಗ್ಗಿಸಿದ ತಲೆ ಎತ್ತದೆ ತಿಂಡಿ ತಿನ್ನುತ್ತಿದ್ದನು. ಈಗಲಾದರೂ ತಲೆ ಎತ್ತಿ ನೋಡಿ ಮಾತನಾಡುತ್ತಾನೆ ಎಂದು ಕಾಯುತ್ತಾ ನಿಂತಳು. ಆದರೆ ಅವಳ ಯೋಚನೆ ಸುಳ್ಳಾಗಿತ್ತು. ಒಂದೇ ಉಸಿರಿಗೆ ತಿಂದು ಅಲ್ಲಿ ನಿಲ್ಲದೆ ಹೊರಗೆ ಹೋಗಿದ್ದನು. ನೀನು ತಿಂದ ಬಿಟ್ಟ ಎಂದು ಅವಳ ಮುಖವನ್ನು ನೋಡಿ ಕೇಳುವ ಸಾಹಸಕ್ಕೆ ಕೈ ಹಾಕದೆ ಹೋಗಿದ್ದನು. ಈಗಲೂ ಅವನು ಮಾತನಾಡದೆ ಇರುವುದನ್ನು ನೋಡಿ ಅವಳಿಗೆ ದುಃಖ ಒತ್ತರಿಸಿ ಬಂದಿತು. ತಿಂಡಿಯನ್ನು ತಿನ್ನದೆ ಕೋಣೆಗೆ ಹೋದವಳ ದುಃಖ ಹೆಚ್ಚಾಗಿತ್ತು. ನಂತರ ಅವಳು ತಿಂಡಿ ತಿಂದಿಲ್ಲ ಎಂದು ತಿಳಿದು ಲಲಿತಾ ಅವರೇ ತಿಂಡಿ ಹಾಕಿಕೊಟ್ಟಿದ್ದರು. ಮಧ್ಯಾಹ್ನ ಊಟಕ್ಕೂ ಅವನು ಬರಲಿಲ್ಲ. ರಾತ್ರಿ ಬಂದವನು ಊಟ ಮಾಡಿ ಕೋಣೆಗೆ ಬಂದಿದ್ದನು. ಸಾಕ್ಷಿ ಇಂದಾದರೂ ಅವನ ಜೊತೆ ಮಾತನಾಡಬೇಕು ಎಂದು ಬೇಗ ಬೇಗ ಊಟ ಮಾಡಿ ಕೋಣೆಗೆ ಬಂದರೆ ಅಂದು ಕೂಡ ನವನೀತ್ ಆಗಲೇ ಮುಸುಕೊದ್ದು ಮಲಗಿದ್ದನು. ಅವನು ಮಲಗಿರುವುದನ್ನು ನೋಡಿ ಅವನ ನಡೆ ವಿಚಿತ್ರ ಎನಿಸಿತು. ಅದಾಗಲೇ ಅವನನ್ನು ಇವಳ ಮನಸ್ಸು ಅನುಮಾನಿಸತೊಡಗಿತು.
ಅಂದ್ರೆ ಇವರಿಗೆ ಈ ಮದುವೆ ಇಷ್ಟ ಇಲ್ಲವಾ? ಅದಕ್ಕೆ ಮದುವೆಗೂ ಮೊದಲು ಇವರು ನನ್ನ ಜೊತೆ ಮಾತನಾಡಿಲ್ಲವಾ? ಹಾಗಾದ್ರೆ ಇವರು ಬೇರೆಯವರನ್ನು ಪ್ರೀತಿಸುತ್ತಿದ್ದಾರಾ? ಮದುವೆಗೂ ಮೊದಲು ಈ ವಿಷಯವನ್ನು ನನ್ನ ಜೊತೆ ಮಾತನಾಡಿದ್ದರೆ ನಾನೇ ಈ ಮದುವೆ ನಿಲ್ಲಿಸುತ್ತಿದ್ದೆ. ಆದ್ರೆ ಎಂದುಕೊಂಡವಳ ದುಃಖ ಹೆಚ್ಚಾಗಿ ಬಚ್ಚಲ ಮನೆಗೆ ಹೋಗಿದ್ದಳು. ಅವಳಿಗೆ ಸಮಾಧಾನವಾಗುವವರೆಗೂ ಅತ್ತು ಹೊರಗೆ ಬಂದು ನೆಲದಲ್ಲೇ ಮಲಗಿದಳು. ಹೀಗೆ ಹಿಂದಿನ ನೆನಪಿನಂಗಳಕ್ಕೆ ಜಾರಿದವಳನ್ನು ಎಚ್ಚರ ಮಾಡಿದ್ದು ನವ್ಯಾಳ ಜೋರು ಮಾತು. ಅಮ್ಮ, ನನಗೂ ಮೊನ್ನೆಯಿಂದ ಕೆಲಸ ಮಾಡಿ ಮಾಡಿ ಕೈ ಬಿದ್ದು ಹೋಗಿದೆ. ಇನ್ನೂ ನನ್ನಿಂದ ಆಗುವುದಿಲ್ಲ. ಅವನು ನಿನ್ನ ಮಗ ತಾನೆ, ನೀನೇ ಎಲ್ಲವನ್ನು ಮಾಡು, ಯಾಕಂದ್ರೆ ನೀನು ಈ ಮನೆ ಸೇವಕಿ ತಾನೆ ಎಂದು ಸಾಕ್ಷಿಗೆ ಕೇಳಿಸಲಿ ಎಂದೇ ಜೋರು ಜೋರು ಮಾತನಾಡುತ್ತಿದ್ದಳು. ಅವಳು ಇಂದು ಇಲ್ಲಿಗೆ ಬಂದಿದ್ದಾಳೆ ಎನ್ನುವ ಅಸಮಾಧಾನ ಕೂಡ ಎದ್ದು ಕಾಣುತ್ತಿತ್ತು. ಅವಳ ಮಾತನ್ನು ಕೇಳಿದ ಸಾಕ್ಷಿಯ ಮುಖ ಚಿಕ್ ತೊಳೆದು ಹೊರಗೆ ಬಂದವಳು, ಅತ್ತೆ, ಏನಾದ್ರೂ ಕೆಲಸ ಇದ್ದರೆ ಕೊಡಿ, ನಾನು ಮಾಡುತ್ತೇನೆ ಎಂದಳು. ಮೊದಲೇ ಅವಳ ಮುಖ ಕಂಡರೆ ಆಗದ ಲಲಿತಾ ಅವರು, ಎಷ್ಟೇ ಆದ್ರೂ ನೀನು ಈ ಮನೆ ಮಹಾರಾಣಿ, ನಿನಗೆ ಕೆಲಸ ಕೊಡಲು ಆಗುತ್ತದೆಯಾ? ಏನು ಬೇಡ, ಎಲ್ಲವನ್ನು ನಾನು ನನ್ನ ಮಗಳೇ ಮಾಡಿ ಮುಗಿಸಿದ್ದೇವೆ, ನೀನು ಹೋಗಿ ರೆಸ್ಟ್ ಮಾಡು ಎಂದು ವ್ಯಂಗ್ಯವಾಡಿದರು. ಲಲಿತಾ ಅವರು ಅವಳ ಬಳಿ ಹೀಗೆ ಹೇಳಲು ಇನ್ನೊಂದು ಕಾರಣವೂ ಇತ್ತು. ಹೆಜ್ಜೆ ಹೆಜ್ಜೆಗೂ ಮಗ ಅವಳನ್ನು ವಹಿಸಿ ಮಾತನಾಡುತ್ತಿದ್ದುದು ಅವರಿಂದ ಸಹಿಸಲು ಆಗುತ್ತಿರಲಿಲ್ಲ. ಒಂದೆಡೆ ನವ್ಯಳ ಚುಚ್ಚು ಮಾತು, ಇನ್ನೊಂದೆಡೆ ಲಲಿತಾ ಅವರ ಈ ರೀತಿಯ ಮಾತು ಎಲ್ಲವೂ ಸಾಕ್ಷಿಯ ಮನಸ್ಸಿಗೆ ಬಹಳವೇ ನೋವು ನೀಡಿದವು. ಅತ್ತೆ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಅಂತ ತಪ್ಪು ನಾನೇನು ಮಾಡಿದ್ದೇನೆ? ನಿಮ್ಮ ಮಗನನ್ನು ನಾನೇ ಸಾಯಿಸಿದ್ದೇನೆ ಎನ್ನುವ ಹಾಗೆ ಮಾತಾಡ್ತಿದ್ದೀರಲ್ಲ ಎನ್ನುವ ಮಾತುಗಳು ಬಾಯಿಯ ತನಕ ಬಂದರೂ ಕೂಡ ಅದೇಕೋ ಮಾತನಾಡಲು ಮನಸ್ಸಾಗದೆ ಗಂಟಲಿನಲ್ಲಿಯೇ ಹಾಗೆ ಉಳಿದವು. ತಾನೇನು ಇಲ್ಲಿ ಇರುವುದಿಲ್ಲ, ಈಗ ಮಾತನಾಡಿ ಏನು ಪ್ರಯೋಜನ? ಪೂಜೆಗೆ ಬಂದಿದ್ದೇನೆ, ಅದು ಮುಗಿಸಿಕೊಂಡು ಹೋಗೋಣ ಎಂದು ಮನಸ್ಸನ್ನು ಕಲ್ಲು ಮಾಡಿಕೊಂಡವಳು ಮತ್ತೆ ತನ್ನ ಕೋಣೆಗೆ ಬಂದಿದ್ದಳು. ಅಣ್ಣ, ಈ ಹುಡುಗನಿಗೆ ಕೆಲಸ ಬೇಕಂತೆ, ಚೆನ್ನಾಗಿ ಬರಿತಾನೆ, ಆದ್ರೆ ಮಾತನಾಡಲು ಬರಲ್ಲ. ನಿಮ್ಮ ಕ್ಯಾಟರಿಂಗ್ ಅಲ್ಲಿ ಒಂದು ಕೆಲಸ ಕೊಡಿ ಎಂದು ಕೇಳುತ್ತಿದ್ದಾನೆ ಎಂದನು ಜಗ್ಗ. ಮೂಗ ಎಂದು ಹೇಳ್ತಿದ್ದೀಯ, ಇವನು ನಿಜವಾಗಿಯೂ ಕೆಲಸ ಮಾಡ್ತಾನ? ಕೆಲಸ ಇಲ್ಲ ಎಂದು ಹೇಳಿ ಕಳಿಸು ಜಗ್ಗ ಎಂದನು ಆ ಕ್ಯಾಟರಿಂಗ್ ನಡೆಸುತ್ತಿದ್ದ ಓನರ್. ಅವನು ಕೆಲಸ ಇಲ್ಲ ಎನ್ನುತ್ತಿದ್ದ ಹಾಗೆ ಬಾಯಿಯಲ್ಲಿ ಸೌಂಡ್ ಮಾಡಿಕೊಂಡು ಕೈಬಾಯಿ ಆಡಿಸುತ್ತಾ ಕೈ ಮುಗಿಯುವ ಹಾಗೆ ಮುಗಿದು ತನಗೆ ಕೆಲಸ ಬೇಕೇ ಬೇಕು ಎನ್ನುವಂತೆ ವಿನಂತಿಸಿದ ರೀತಿ ಹೇಳಿದನು. ಅಣ್ಣ, ಒಳ್ಳೆಯ ಹುಡುಗ ಎನಿಸುತ್ತದೆ, ಊಟ ಬಡಿಸಲು ಮಾತು ಬರಲಿಲ್ಲ ಅಂದ್ರೆ ಏನು, ಚೆನ್ನಾಗಿ ಕೆಲಸ ಮಾಡಿದ್ರೆ ಸಾಕು ಅಲ್ವಾ ಬಿಡಿ, ಇರ್ಲಿ ಅಣ್ಣ ಎಂದನು.
ಮಾತು ಬರ್ದೇ ಇರೋರು, ಕೈಕಾಲು ನೆಟ್ಟಗೆ ಇಲ್ದೆ ಇರೋರ್ನೆಲ್ಲ ಕೆಲ್ಸಕ್ಕೆ ಸೇರಿಸ್ಕೊಂಡ್ರೆ ಕ್ಯಾಟರಿಂಗ್ ಹೋದ ಜಾಗದಲ್ಲಿ ಆಮೇಲೆ ನಮಗೆ ತೊಂದರೆ ಆಗುತ್ತೆ, ಬೇಡ ಬಿಡು ಎಂದನು ಅಸಡ್ಡೆಯಿಂದ. ಅಣ್ಣ, ಹೇಗಿದ್ದರೂ ಅವನಿಗೆ ಮಾತು ಬರಲ್ಲ, ಎಲ್ಲೂ ಕೆಲಸ ಸಿಕ್ಕದೆ ಇಲ್ಲಿಗೆ ಬಂದಿದ್ದಾನೆ, ಸ್ವಲ್ಪ ಕಡಿಮೆ ಸಂಬಳ ಕೊಟ್ಟರು ತಗೋತಾನೆ, ಸುಮ್ಮನೆ ಕರ್ಕಳಿ, ಬೇಡ ಅನ್ಬೇಡಿ ಎಂದು ಕಿವಿಯ ಬಳಿ ಬಾಗಿ ಹೇಳಿದನು ಜಗ್ಗ. ಅವನು ಹೇಳಿದ್ದು ಕ್ಯಾಟರಿಂಗ್ ಓನರ್ಗೂ ಕೂಡ ಸರಿ ಎನಿಸಿ, ಕಿವಿ ಚೆನ್ನಾಗಿ ಕೇಳಿಸುತ್ತಾ ಎಂದು ಜೋರಾಗಿಯೇ ಹೇಳಿದನು. ಎರಡೂ ಕಿವಿಯನ್ನು ಮುಟ್ಟಿ ನೋಡಿಕೊಂಡು ಚೆನ್ನಾಗಿ ಕೇಳಿಸುತ್ತೆ ಎನ್ನುವಂತೆ ಸನ್ನೆ ಮಾಡಿದನು. ಆಯಿತು, ನಿನ್ನ ಹೆಸರೇನು ಎಂದನು ಅದೇ ಗಂಭೀರದಲ್ಲಿ. ಒಡನೆ ಅಲ್ಲೇ ಇದ್ದ ಒಂದು ಪೇಪರ್ ಹಿಡಿದು ತನ್ನ ಕಿಸೆಯಲ್ಲಿದ್ದ ಪೆನ್ನು ತೆಗೆದು ನವೀನ ಎಂದು ಬರೆದು ತೋರಿಸಿದನು. ಇಷ್ಟು ಚೆನ್ನಾಗಿ ಬರೆದಿದ್ದೀಯಾ, ಸ್ಕೂಲಿಗೆ ಹೋಗಿದ್ದೀಯಾ ನೀನು ಎಂದನು. ಓದಿದ್ದೀನಿ, ಬರೆಯಲು ಓದಲು ಚೆನ್ನಾಗಿ ಬರುತ್ತದೆ ಎನ್ನುವುದನ್ನು ಕೂಡ ಸನ್ನೆಯಲ್ಲಿ ಹೇಳಿದನು. ಸರಿ ಸರಿ ನೋಡು, ಕೈಬಾಯಿ ಚೆನ್ನಾಗಿ ಇಟ್ಕೊಂಡು ಕೆಲಸ ಮಾಡಬೇಕು. ಈ ಜಗ್ಗ ಹೇಳ್ತಿದ್ದಾನೆ ಅಂತ ಕೆಲಸ ಕೊಡ್ತಿದ್ದೇನೆ, ಆಮೇಲೆ ಕೆಲಸ ಇಲ್ಲದೆ ಇದ್ದಾಗ ಸಂಬಳ ಕೊಡಲು ಆಗುವುದಿಲ್ಲ. ಕೆಲಸ ಇದ್ದಾಗ ಮಾತ್ರ ಸಂಬಳ ಕೊಡುವುದು, ಹಂಗಾದ್ರೆ ಮಾತ್ರ ಕೆಲಸಕ್ಕೆ ಬಾ, ಇಲ್ಲದಿದ್ದರೆ ಬೇಡ ಎಂದನು. ಕೆಲಸ ಇದ್ದಾಗಲೇ ಕೊಡಿ ಎಂದು ಅದೇ ಸನ್ನೆಯಲ್ಲಿ ಅವನು ಹೇಳಿದ ಮಾತಿಗೆಲ್ಲ ಒಪ್ಪಿಕೊಂಡನು. ಕಾರಣ, ಕ್ಯಾಟರಿಂಗ್ನಲ್ಲಿ ಕೆಲಸ ಮಾಡಿದರೆ ಮೂರು ಹೊತ್ತು ಊಟ ಕಳೆಯುತ್ತದೆ, ಕೆಲಸ ಇಲ್ಲದೆ ಇದ್ದಾಗ ಹೇಗಾದರೂ ಅಡ್ಜಸ್ಟ್ ಮಾಡಿಕೊಳ್ಳಬಹುದು ಎಂದು ಯೋಚಿಸಿದವನು ಈ ಕೆಲಸವನ್ನು ಒಪ್ಪಿಕೊಂಡಿದ್ದನು ನವನೀತ್. ಮುಂದುವರಿಯುವುದು. ಧನ್ಯವಾದಗಳು.